ಮೂಜಿ ಮೈಲು ಸಾದಿ ನಡತದು ಕಲ್ಯಾಣಪುರ ಸಂತೆಕಟ್ಟೆದ ಆಟದ ಟೆಂಟ್ ದಡೆಗ್ ಶಂಕರೆ ಬನ್ನಗ ಫಸ್ಟ್ ಕ್ಲಾಸುದ ಉರ್ಗು ಕುರ್ಚಿದ ಟಿಕೆಟ್ ಮುಗಿದಂಡು. ಬೆಂಚಿದವು ಉಂಡು. ಔಲ ಪಿರಾವುದ ಸಾಲು. ಐಟೇ ಕುಲ್ಲಿಯೇ. ಇಲೆಕ್ಟ್ರಿದ ಬೊಲ್ಪುಡು ಜಗಜಗ ಮೆಂಚುನ ರಂಗಸ್ಥಲೊಟ್ಟು ಪರ್ಸಂಗ ರೈಸೊಂದುಂಡು.
ಅರಿತನರಿತನ ಘೋಳ ಮಹಿಷ ಅರಿತೆ ಅರಿತೆ ಅರಿತನರಿತನ ಘೋಳ ಮಹಿಷನ ಸರಸಿ ಜೋದ್ಭವ ಹರಿಹರಾದ್ಯರ.
ಆಂಡ ಶಂಕರೆ ಕುಲ್ಲುದಿನಡೆಗ್ ರಂಗಸ್ಥಳ ದೂರ ಆದ್ ಸ್ವಾರಸ್ಯ ಅನ್ಬೇಸರೆ ಆಯ್ಜಿ. ಎಲ್ಯೆಡ್ ರಂಗಸ್ಥಳದ ಪುಡೇಟೆ ಕುಲ್ಲುದು ಯಕ್ಷಗಾನದ ಸ್ವಾರಸ್ಯ ಅನ್ಬೆಸದಿನ ಶಂಕರಗ್ ಆತು ದೂರೋಡು ತೂವೆರೆಗೆ ಬೊಡ್ಚಾಂಡ್. ಪ್ರಸಂಗದ ನಡೆಲ ತೆರಿಯೆರೆ ಬಂಗ ಆಂಡ್. ಆಯನ ಬಗಲ್ದ ಕುಲ್ಲ ನಿದಿರುನ ಅಟ್ಟಣೆಡುಲ್ಲೆರು. ಕಲ್ಲಿಗಂಗಸರೊತ ಮೂರಿ ಪಸೆರ್ದಂಡು. ಎಲ್ಯೆಡ್ ಆಯಗ್ ವಾಸನೊಟ್ಟುಡೇ ಕುಲ್ಲುದು ಬಯಲಾಟ ತೂವೋಡು. ಆಂಡ ನಿರಕರೆತ ಜೋಕುಲಾಯಿನ ಸೋಂಪೆ, ಜಗ್ಗೆ, ಚೆನ್ನೆ, ಜನ್ನು ಮೊಕ್ಲೆಗ್ ಐತನ ಮಗೆ ವಾಸು ಕೈತಲ್ ಕುಲ್ಲೆರೆ ಬಲ್ಲಿ. ಎಂಕುಲು ಬೇತೆನೇ ಕುಲ್ಲುವ ಪಣ್ಣಗ ನಿಕುಲು ಎಂಕಲ್ನ ಒಟ್ಟು ಕುಲ್ಜರ್ಡ ದಬ್ಬೆಡು ಪೋಲೆ, ದೋಸ್ತಿಲೆಂಕುಲು ಒಟ್ಟುಡೇ ಕುಲ್ಲುವ ಪಂದು ಶಂಕರೆ ಪನೊಂದಿತ್ತೆ. ವಾಸು ಇಲ್ಲಡ್ದು ಬನ್ನಗನೆ ಮುಡೆತಿನ ಮಡಲ್ ಕನಪೆನೆ. ರಂಗಸ್ಥಳದ ಪುಡೇಟೆ ಪಾಡ್ದು ಇರುವೆರು ಕುಲ್ಲುನಗ 4 ಇಂಚಿದಾತು ದೂರದ ಪಜೆಟ್ ಸೋಂಪನಕ್ಲೆನ ಪಟ್ಲಾಮು. ನಿದ್ರೆದ ಅಮಲಡ್ ಪಜೆತ್ತಕುಲು ಮಡಲುಡು, ಮಡಲ್ದಕುಲು ಪಜೆಟ್ಟು ಪಿರೆಡುನಗ ಜಾತಿ ಗೀತಿದಾಕಲು ಮಂಗಮಾಯನೆ. ಟೆಂಟುದ ಬೆಂಚಿಡು ಒರಗುದು ಕುಲ್ಲರೆಗುಲ ಇಜ್ಜಾಂದೆ ಬೆರಿ ಬಚ್ಚಿಂಡು. ಬಾಯಿ ಅಂಗಂಡು, ಕಣ್ಣು ಕೂರುಂಡು. ದೇವಿ ಮಹಾತ್ಮೆ ಆಟಲ ಯಾವುಂದಾಂಡು. ಪೊಸತ್ತು ಟಾರ್ಚಿದ ದೈರೋಡು ಪಿರಪಿದಡಿಯೆ. ಮಹಿಷಾಸುರೆ ರಂಗೋಗು ಬರ್ಪಿನ ಬಿರ್ದೇ ಬಿರ್ದು. ಐತ ಪೊರ್ಲು ತೂದೇ ಪೋವಲಿ ಏರಾ ಪಂಡೆರು.
ಆಗುತ್ತೇನೆ, ಸಿಂಹವಾಹಿನಿಯಾಗುತ್ತೇನೆ.
ಸಿಂಹವಾಹಿನಿಯಾಗಿ ಸಿಂಹವಾಹಿನಿಯಾಗಿ
ಶಂಕರಗ್ ಅವು ಒವುಲ ಬೊಡ್ಚಾಂಡು. ಇಲ್ಲಗ ಪೋದು ಪತ್ತಾಸದ ಮಿತ್ತು ಜೆತೊನ್ನನೆ ಬಯಕೊಂದು ಬನ್ನಗ ಸುಖತ ಕುರ್ಸುಡು ಬಾಯಿ ಅಂಗಾದ್ ನಿದುರ್ನಕ್ಲೆನು ತೂಯೆ. ಗೇಟಿಡ್ದು ಪಿದೈ ಬನ್ನಗ ಅಲ್ಪನೆ ಕುಂಟುಗೋಡೆದ ಒಟ್ಟೆಡು ಕಣ್ಣದೀದಿ ತೂಪಿನ ಆಣಿಯೇರು. ಓ ತಿಂಗಳಾಯಿರ್ನ ಮಗೆ ಚೆನ್ನಪ್ಪೆ, ದಾಯಗಂಚ ತೂವೊಂದುಲ್ಲ ಶಂಕರೆ ಕೇಂಡೆ. ಟಿಕೆಟ್ ಇಜ್ಜಿಡ ಉಲೈ ಬುಡ್ಪುಜೆರು, ಅಮ್ಮೆರೆಡ ಕಾಸಿತ್ತುಜಿ, ಎಂಕ ಯಕ್ಷಗಾನ ಕಲ್ಪುನ ಆಸೆ, ಇಲ್ಲಡ್ ಪಣಂದೆನೆ ಬೈದೆ. ಇಂಚ ಪನ್ನಗ ಶಂಕರೆ ತನ ಟಿಕೆಟ್ನೆ ಕೊರ್ದು ಗೇಟು ದಯಡ ರಂದದು ಉಲೈ ಕಡಪುಡಿಯೆ. ಬೀಸ ಬೀಸ ನಡಪುನಗ ತರೆಟ್ಟು ಬೀಸ ಬೀಸ ಆಲಚನೆಲು. ಅಕೇರಿದ ಆಟ ಮಾತೆರ್ಲ ತೂವೊಡಾಯಿನ ಪುಣ್ಯ ಪರ್ಸಂಗ ದಬ್ರಿ ದೂಜಣ್ಣನ ಪ್ರಚಾರ.
ಟಿಕೆಟ್ಗ್ ಕಾಸಿಜ್ಜಿ, ಎಂಕ್ ಯಕ್ಷಗಾನ ಕಲ್ಪುನ ಆಸೆ ಪಣ್ಪಿನ ಚೆನ್ನಪ್ಪನ ನುಡಿ. ಪುಣ್ಯದ ಕೈತಲು ಪೋಡಂಡಲ ಬಡತನ ನಡುಟು ಬತ್ತದು ತಡೆಪುನೆತ್ತ ಅಸಲು ಉದಾರ್ನೆಲೆನ್ ಎಣ್ಣೊಂದು ದುಂಬರಿಯೇ.
ದಿಟ್ಟತನದಿ ದೊರಕೆ ಬಂದ ಕುಕ್ಕಿದೇನವೇ.
ಮರತ ಸಂಕದ ಕೋಡಿಗು ಬನ್ನಗ ಆಯಸ ಆಂಡ್. ಸಂಕದ ತಡ್ಡಿಡು ಕುಲುದು ಬಾನದ ಬೊಲ್ಲಿಲೆನು ತೂಯೆ. ಮಿಣಿಮಿಣಿ ಮಿಣ್ಕುನ ಈ ದಾರಗೆಲ್ ಭೂಮಿಡ್ದು ಏತೋ ದೂರ, ಏತೋ ಮಲ್ಲೆ ಉಲ್ಲಗೆ. ಈತೊಂಜಿ ನಕ್ಷತ್ರೊಲು ಉಪ್ಪುನ ಈ ವಿಶ್ವ ಏತು ಮಲ್ಲೆ ಇಪ್ಪು. ಐತ ಬಿತ್ತರದ ಅಂದಾಜಿ ಪಾಡಿರೆ ನರಮಾನಿಗ್ ಮಂಡೆದ ಬೊಂಡು ಯಾರಂದು. ಉಂದು ಮಾತ ಉಂಡಾಯಿನಿ ಎಂಚನ ಏರೆಡ್ದ ಆಸಕ್ತಿ ಎಂಚಿತ್ತಿನವ. ಹರಿಕತೆಟ್ ಹರಿದಾಸಿರು ಪಣ್ಪಿಲೆಕ ಮೂಲೊಡು ಸೃಷ್ಟಿದ ಮೂಲ ದ್ರವ್ಯಲು ಮಾತ್ರ ಇತ್ತಗೆ. ಅವು ಸತ್ವ ರಜಸ್ಸು ತಮಸ್ಸು ಪಣ್ಪಿನ ಮೂಜಿ ಗುಣಕೊಲುಗೆ. ಐಟೇ ವಿಶ್ವದ ಸೃಷ್ಟಿಗೆ. ಸೃಷ್ಟಿದ ಮೂಲ ಶಕ್ತಿನೇ ದೇವೆರು ಪಂಡದು ಗಣ್ಯಗುದೆತೊಂದು ಮೂಜಿ ಅಕ್ಷರದ ಶಬ್ದೊಡು ಪತದಿತಿನ ನರಮಾನಿಲು ಬುದ್ಧ್ಯಂತೆರೆ. ದೇವೆರು ಪಂಡ ದೇವೆರೆ, ಐಕ್ ಸಾರಕೋಟಿ ಪುದರ್ದಾಯೆಗ್, ಪುದರ್ದ ಪುಲಯೊಡು ಕಂಟನಿನು ದಾಯೆಗ್, ಐತ ಮುದೆಲುಗೊಂಜಿ ಧರ್ಮ ಪಣ್ಪಿನೆತ್ತ ಒತ್ತು ಉಂದು. ಧರ್ಮ ಇಜ್ಜಂದೆಲ ದೇವೆರೆನು ತೆರಿಯನೊಲಿ. ನನೊಂಜಿ ಜೀವಗು ಬೇನೆ ಮಲ್ಪಂದೆ ನಮ ಬದ್ಕುನನೇ ಧರ್ಮ ಅತ್ತ. ಲೋಕದ ಮಲ್ಲ ಜ್ಞಾನಿಲು ಪಣ್ತಿನಿಲ ಅವೇ ತತ್ವನು ಅತ್ತ. ಲೋಕದ ಎಡ್ಡೆಪುದ ಸೂತ್ರೋಲ ಅವ್ವೇ ಅತ್ತ. ಶಂಕರಗ್ ತಾನೇ ಕೇಣೊಂದಿನ ಪ್ರಶ್ನೆಲು ಸರಿ ತೋಜಿಂಡು. ಐಟೆ ಉತ್ತರ ಉಂಡೊಂದು ತೆರಿಂಡು. ದಾರಗೆಲೆ ದಿಂಜಿದಿನ ಬಾನನು ತೂವೊಂದೇ ಕುಲ್ಲಿಯೇ. ಬಾನೊಡು ಸಪ್ತರ್ಷಿ ಮಂಡಲ, ಆಚಾರಿ ಕೋಲು, ಮಲ್ಲವು ಬೊಕ್ಕ ಎಲ್ಲಿಯವು ಉಂದೆನು ಮಾತ ಗುರ್ತಪತ್ತಿಯೇ. ನಕ್ಷತ್ರಲೆನು ಒಂತೆ ಒಂತೆನೆ ಒಟ್ಟುಗಾದು ತೂವೊಂದು ಆ ಆಕಾರೊಗು ಪುದರ್ ಕೊರಿರೆ ತೂಂಡ ಅಂಚಿಂಚಿದಲ ಬತ್ತು ಬೆರಕೆ ಆದು ಒವ್ವೇ ದೇಕಿಗು ತಿಕ್ಕುಜ. ಅಮ್ಮೆರ್ ಕೊರ್ತಿನ ಪಣವು ಗೆನ್ಪೆರೆಗಾವಂದು, ಅಪ್ಪೆ ಕೊರ್ತಿನ ಪಜೆ ಮಡಿಪೆರೆಗಾವಂದು. ಈ ಒಗಟು ಕಟ್ಟಿನಕಲು ಬಾರೀ ಬಿರ್ಸೆಲು. ಗೆಣ್ಪರಾವಂದಿನ ಪಣವು ನಕ್ಷತ್ರೊಲೆ, ಮಡಿಪೆರಾವಂದಿ ಪಜೆ ಭೂಮಿಯೇ. ಶಂಕರಗು ಎಲ್ಲೆಡು ತನ್ನ ಬೊಕ್ಕ ವಾಸುನ ಜೋಡಿ ಸೋಂಪನಕಲ್ನ ಪಟ್ಲಾಮುನು ಎದುರು ಕತೆಟ್ಟು ಸೋಪಾದು ಅಕಲ್ನ ಲೆಕ್ಕೊಡು ದೂದು ಕ್ಯಾಂಡಿ ತಿಂತಿನ ನೆಂಪಾಂಡು. ಅಂಚವರ ಇರುವಲು ತಂಕುಲೇ ಸೋತುದು ಅಕಲೆಗು ಬೆಲ್ಲದ ಆಕ್ರೋಟು ತಿನ್ಪಾದಿನಲ ನೆನಪುಂಡು. ಬಾನನೇ ತೂವೊಂದು ಒಗಟುಲೆನು ನೆಂಪು ಮಲ್ತೊಂದು ಏತು ಪೊರ್ತು ಕುಲ್ಲಿಯನ. ದುಡುಂ ಪಂದು ಸಂಕದ ನನೊಂಜಿ ಕೋಡಿಡು ಕಲ್ಲ ಕಟ್ಟಣೆದಲ್ಪ ಮಲ್ಲ ಶಬ್ದ. ಟಾರ್ಚ್ದ ಬೊಲ್ಪು ಪಾರಾಯೆ.
ಮೂಜಿ ಶೆಲ್ಲದ ಪೊಸತ್ತು ಟಾರ್ಚದ ಬೊಲ್ಪುಡು ನೀರು ಪಂದಿನವು ತೋಜಿಂಡು. ಗುಳುಗುಳು ಸಬ್ದ. ಒಂಜೇ ಬಕ್ಕರು ಪಾರ್ದು ಪೋಯೆ. ಟಾರ್ಚಿದ ಬೊಲ್ಪುಗು ತಿರ್ತು ಮಿತ್ತು ಆಪಿನ ನರಮಾನಿಲ ತೋಜಿಂಡು. ಅವು ಏರು? ಕಮಲಕ್ಕೆನ ಮಗಲು ಕುಸುಮನೆ. ಅಂಗಿಲುಂಗಿ ರಡ್ಡೆನ್ಲ ದೆತ್ತು ದಕ್ಕದು ನೀರುಗುಲೈತಿನ ಶಂಕರಗ್ ಮುರ್ಕೊಂದುಪ್ಪುನ ನರಮಾನಿನ ಜುಟ್ಟು ಪತ್ತದು ದಂಡೆಗು ಒಯ್ತು ಪಾಡ್ಯರೆ ಬೋಡಾಯಿನ ಐನೇ ನಿಮಿಸ. ಕಂಕಣೆ ಜೆಪುಡಾದ್ ಪರ್ತಿನ ನೀರು ಕಕ್ಕಾಯೆ. ಇಂಡಿಯನ ನೇವಿಡ್ ಕಲ್ತದಿನ ವಿದ್ಯೆ, ನೀರ್ದ ಕಂಟಕೊದ ತುರ್ತುಡು ಬೋಡಾಪಿನ ವಿದ್ಯೆ. ಅಕಲು ಬರಂದಿನ ಪೊಂಜವಿನ ಮಂಡೆನು ತುಡೆಟ್ಟು ದೀವೊಂದು ಕುಲ್ಲಿಯೆ. ಒಂತೆ ಪೊರ್ತುಡೆ ಕಣ್ಣು ಜತ್ತದು ತೂಗಿನ ಕುಸುಮಗ್ ನಿಧಾನೊಡು ಅಕಲು ಸೆಲಿಂಡು. ಶಂಕರನ ಗುರ್ತ ಆಂಡು. ಎನನು ದಾಯಗ ಒರ್ಪಾಯರು? ತುಡೆಡ್ದು ಜಾರ್ದು ಮಣ್ಣುಡೇ ಪೊಡೆಂಕುನ ಈ ಪೊಣ್ಣಗ್ ದಾದ ಪಣ್ಪಿನಿ? ಲಕ್ಕದು ಉಂತಾಯೆ. ಏತ್ ಗಟ್ಟಿ ಪತ್ತುಂಡಲ ನಿಮುರುನ ಕುಸುಮನು ಎಂಚ ಸಮದನ ಮಲ್ಪುನು? ರಡ್ಡು ಕೈಟ್ ಅಮರ್ತು ಪತ್ತೊಂಡೆ. ತಾಂಗುದುಂತಿನ ರಡ್ಡು ತಿಗಲ್ದ ಉಲೈಡ್ ಲಬ್ ಡಬ್ ಲಬ್ ಡಬ್ ಪಂದು ಸಬ್ದ. ಕೈತ ಗಡಿಯಾರ ಟಿಕ್ ಟಿಕ್ ಪನೊಂದು ಬೊಟ್ಟಂದೇ ಪೋಯಿಲೆಕ ರಡ್ಡು ಉಡಲುಲು ಒಂಜೇ ಬಾಸೆಡ್ ಪಾತಿರುನಲೆಕ, ಬಾನೊಡು ದಾರಗೆಲು ಮೆಣ್ಕೊಂದು ತೆಲ್ಪುಲೆಕ. ದಾಯೆಗ್ ಇಂಚ ಅಲಚನೆ ಮಲ್ತ ಕುಸುಮ? ಉಂದು ನಿನ್ನ ತಪ್ಪು ನಿಚ್ಚಯ ಅತ್ತ? ಶಂಕರಕೆನ್ನಗ ಕುಸುಮನ ಉತ್ತರ ಇಜ್ಜಿ. ಮರ್ಲೆರೆನ ಉರ್ಲುಗು ತಿಕ್ಕುಜ್ಜಿ ಪಂಡ ಇಂಚನೆನ? ರಡ್ಡು ಸರ್ತಿ ಉರ್ಲುಗು ತಿಕ್ಕಂದಿನಲೆಗ್ ಮೂಜಿನೇ ಸರ್ತಿಗ್ ಬೇತೆ ಸಾದಿಯೇ ಇಜ್ಜಾಂಡ? ಇಂಚ ಕೆನ್ನೆನೆ ಕುಸುಮ ಬುಲ್ಪೆರೆ ಸುರುಮಲ್ತೊಲು. ಶಂಕರನ ಕೈನೆ ಮೋನೆಗು ದೀವೊಂದು ಬುಲ್ಪುನ ಕುಸುಮಗ್ ದಾದ ಪಣೊಲಿ? ಬುಲ್ಪೊಡ್ಚಿ, ಅಕ್ಲೆನ ಉರ್ಲುಗು ತಿಕ್ಕಂದಿಲೆಕ್ಕ ಯಾನ್ ಕಾತೊನುವೆ, ಎನನು ನಂಬುವತ್ತ? ಅಮರ್ತು ಪತ್ತೊಂದೇ ಕುಡ ಕುಡ ಕೇಣ್ಣಗ ಕುಸುಮ ನನಲಾತೇ ಗಟ್ಟಿಡು ಪತ್ತೊಂದು ನನಲಾತು ಬರಸುಡೆ ಬುಲ್ತೊಲು. ಏತೋ ಪೊರ್ತು ಕುಸುಮನ ಮೋನೆನು ತನ ಅಂಗೈಡು ದೀವೊಂದು ಮಿತ್ತ ಬಾನನು ವರತೂಲ, ಈ ಕತ್ತಲೆಡ್ಲ ಐತ ಪೊರ್ಲು ತೂಲ, ಬಂಗೊಲು ಒವ್ವೇ ಆವಡ್ ಅವು ಬದ್ಕದ ಬಾಗೊನೆ, ಐಕ್ ಬೆರಿ ಪಾಡಿರೆ ಬಲ್ಲಿ, ಎದುರುಂತುದು ಬಂಗ ಮಿಂಜೆಸುನ ಸಾದಿ ನಾಡೊಡು. ಈತ್ ಅಚ್ಚಿರೊದ ಪೊರ್ಲು ಪ್ರಕೃತಿನ ಇರ್ಲುದ ಬಾನೊನು ಪುಣ್ಣಮೆದ ತಿಂಗೊಲುನು ಉದಿಪುನ ನಿಸರನು ತೂಪಿನೆ ಕಾಂಡಲ ಬದ್ಕುನ ಛಲ ನಂಕ್ ಬೋಡು. ಇಂಚ ಪಂಡಿನ ಶಂಕರ ಕುಸುಮನ್ಲ ಅರಾದ್ ಪತೊಂದು ಅರೆಗಳಿಗೆ ಬಾನೊನು ತೂಯೆ. ತೂಯಿನಾತಲ ಐತ ಮೆಣ್ಕಾಟೊಡು ಪೊರ್ಲು ದೊಟ್ಟುಡು ಪಣಿಯರಾವಂದಿನ ತಿರ್ಲುಲ ತೋಜಿ ಬತ್ತಿಲೆಕ.
ಯಾನ್ ಇಲ್ಲಗ ಪೋಪೆ ಪಂಡಿನ ಕುಸುಮ ನಿಧಾನೊಡು ಪೋಯೊಲು. ಸಂಕದ ಬರಿಟ್ ದೆತ್ತು ದಕ್ಕದಿನ ಅಂಗಿಲುಂಗಿ ಪಾಡೊಂದು ಸಂಕೊಡೇ ಉಂತೊಂಡಿನ ಶಂಕರನ ತರೆಟ್ಟು ಬತ್ತು ಪೋಯಿನ ನಿಲ್ಕಿನ ಅಲಚನೆಲು ಏತಾವ. ತಮೆರಿ ಇಜ್ಜಂದಿ ಪೊಣ್ಣಗು ವಾಸು ಗುಟ್ಟುಡೆ ತಮೆರಿಯಾದಿತ್ತೆ. ಯಾನು ಒಂತೆ ಬೇಗೊಡು ಊರುಗು ಬೈದೆಡ ಕುಸುಮಗು ವಾಸುಡಪ್ಪ ಮದ್ಮೆ ಮಲ್ಪುನ ಪ್ರಯತ್ನ ಮಲ್ತುದುವೆ. ಬಡವೆದಿ ಅಪ್ಪೆನ ಮಗಲು ಸುಕೋಟು ಇದ್ದುವೊಲು. ವಾಸು ಕುಸುಮನ ಮದ್ಮೆ ಆವೆರೆ ಸಮಾಜ ಬುಡ್ತುವ? ಇತ್ತೆ ಆ ಆಲೋಚನೆ ದಾಯೆಗ್? ವಾಸು ಇಜ್ಜೆ, ಕುಸುಮಗು ಬದ್ಕು ಕೊರ್ಪಿನಾಯನ್ ನಾಡೊಡು ಅಂದ್ ನಾಡೊಡು. ತರೆ ತಂಪು ದೀವೊಂದು ಮನಸುಡೇ ನಾಡೊಂದು ಪೋಯಿನಾಯಗ್ ಪೊರ್ತುದ ಗೇನ ಇಜ್ಜಿ. ದನಿಮನಿದಾಂತಿನ ಲೋಕೊಗು ಪುಲ್ಯ ಆಪಿನ ಚೈತನ್ಯದ ಸೂಚನೆ ತೋಜಿಂಡು. ಮೂಡಾಯಿ ಬಾನೊಡು ರಂಗ್ ಪಸೆರ್ನಗ ಮನಸುಡು ಗಪ್ಪ ಕುಲ್ಲಿನ ನಿಚ್ಚಯ. ಸೆಲಿನೀರ್ದ ಸರೋವರಡು ಉದಿತಿನ ತಾಮರೆ, ಬಾನೊಡು ತೆಲಿಪುನ ಬೊಳ್ಳಿ. ನನದಾದಾಪುಂಡು? ಕುಸುಮನು ಶಂಕರೆ ಕಾಪುವೆನ ಅತ್ತು ಕುಸುಮ ಶಂಕರೆನ ಕೈತತದು ಪೋಪಲ? ಉಂದೆನು ಮಾತ ತೆರಿಯೊನುಗ ನನತ ಎಗ್ಗೆಡು.